ಹಾಯ್ ಅಮ್ಮ, ಪಿಂಕ್ ಇದೆ, ಇದು ನೇರಳೆ ಕಲರ್ ಬರುತ್ತೆ, ಮಿಡಲ್ಗೆ ಬರುತ್ತೆ. ಇದು ಸೈಡಿಗೆ ಹಾಕೋಣ ಅಂತ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ಬಟ್ ನನಗೆ ಇನ್ನೊಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಬಂದ್ವಿ, ಹೀಗಿದೆ ಕಾಣಿಸುತ್ತೆ. ಆಗ ಹಂಗೆ ನೋಡ್ರೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ಇವತ್ತಿನ ನಾಷ್ಟ ಸ್ವಲ್ಪ. ಹಾಯ್ ಹಲೋ ಫ್ರೆಂಡ್, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda ಯೂಟ್ಯೂಬ್ ಚಾನಲ್. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆನೆ ನೋಡಿ ಎಲ್ಲ ಬಳೆಗಳನ್ನ ಎತ್ಕೊಂಡು ಕೂತಿದ್ದೀನಿ. ನಾನು ಬೆಳ್ಳಿ ಎಲ್ಲ ಕೊತ್ತಿದ್ದೀವಿ. ಅಮ್ಮ ಹೊಡೆದೋಗುತ್ತೆ. ಚಿನ್ನಿಗೆ ಬಳೆಗಳೆಲ್ಲ ತಂದಿದ್ವಲ್ಲ, ಸೊ ಅದನ್ನ ಸೀರೆ ಮ್ಯಾಚಿಂಗು ಇದು ಮೆಟಲೇ ತೊಗೊಬಂದಿದ್ದೀನಿ. ಮೆಟಲ್ಗೆ ಈ ಥರ ಸೈಡ್ಸು ಮಧ್ಯ ಮಧ್ಯೆ ಈ ಥರ ಹಾಕೋಣ ಅಂತ ಅಂದ್ಬಿಟ್ಟು ತೊಗೊಬಂದಿದ್ದೀವಿ. ಮತ್ತು ಸೀರೆಗಳೆಲ್ಲ ಎತ್ತಿದೆ. ಸೀರೆ ಈಗ ಎತ್ತಿಟ್ಟಿದ್ದೀನಿ, ಸೊ ಕುಚ್ಚಾಗ್ತಾ ಇದೆ ಸ್ವಲ್ಪ, ಅದು ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಇದೆ, ಹಾಕಬೇಕು. ಅದೇ ಇವತ್ತು ಶುಕ್ರವಾರ. ಅಮ್ಮ ದೀಪ ಹಚ್ಬಿಟ್ಟು ಹೋದರು. ಚಿನ್ನಿಗೆ ಬಳೆ ತೊಗೊಂಡಿದ್ವಿ ಮೊನ್ನೆ ದಿವಸ ಹೋಗಿ. ಸೊ ಅದನ್ನೆಲ್ಲ ಎತ್ತಿಟ್ಕೋಬೇಕಲ್ವ, ಹಾಗಾಗಿ ನಮ್ಮ ಅಕ್ಕ ಸೀರೆ ತಗೊಂಡಿಲ್ಲ, ಅದ್ರ ಫೋಟೋ ಎಲ್ಲ ಕಳಿಸು, ಏನೇನು ತೊಗೊಂಡಿದ್ದೀವಿ, ಸೀರೆ ಸರ ಎಲ್ಲ ತೊಗೊಂಡಿದ್ದೀವಲ್ಲ ಅದನ್ನ ತೋರಿಸು ಅಂತ ಅಂದ್ಲು. ಹಾಗಾಗಿ ಎಲ್ಲ ಎತ್ತಿಟ್ಕೊಂಡೆ. ಬಟ್ ಈಗ ಎತ್ತಿಡಬೇಕು. ಒಂದು ಅದು ಪೀಚ್ ಪಿಂಕ್ ಇದೆ, ಇದು ನೇರಳೆ ಕಲರ್ ಬರುತ್ತೆ. ಅದಾದಮೇಲೆ ಸೈಡಿಗೆ ಮತ್ತು ಮಿಡಲ್ಗೆ ಈ ಥರ ತೊಗೊಂಡು, ಇದು ಮಿಡಲ್ಗೆ ಬರುತ್ತೆ, ಇದು ಸೈಡಿಗೆ ಹಾಕೋಣ ಅಂತ ಚೆನ್ನಾಗಿ ಕಾಣಿಸುತ್ತೆ. ಸೊ ಅಲ್ಲಿ ಎಲ್ಲ ಸೆಟ್ ಮಾಡಿ ಇಟ್ಟಿರ್ತಾರಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ತೊಗೊಬಂದ್ವಿ. ಸೊ ಬೆಳಗ್ಗೆನೆ ಕೂತಿದ್ದೀವಿ. ಏನು ಕೆಲಸ ಅಂದರೆ ಕೆಲಸ ಎಲ್ಲ ಆಯಿತು, ಅಮ್ಮ ದೀಪ ಹಚ್ಬಿಟ್ಟು ಹೋಗಿದ್ರು. ಇನ್ನು ನಾಷ್ಟ ಬಂದು ಮಾಡಬೇಕು. ಚಿರು ಬೆಳ್ಳಿ ಇಬ್ಬರು ಎದ್ದಿದ್ದಾರೆ, ಇಬ್ಬರು ಕೂತಿದ್ದಾರೆ ಅವ್ರ ಪಾಡಿಗೆ ಅವರು. ಸೊ ಈಗ ನಾನು ನಾಷ್ಟನ ನೋಡೋಣ, ನಾಷ್ಟ ಹಾಕೊಂಡು ಫಸ್ಟ್ ಫ್ರೆಶ್ ಅಪ್ ಆಗಿ ನಾಷ್ಟ ಮಾಡೋದ ಅಥವಾ ಬೇರೆ ಏನು ಕೆಲಸ ಮಾಡೋದು ಅಂತ ನೋಡಬೇಕು. ಕುಚ್ಚು ಬೇರೆ ಹಾಕ್ಬೇಕು, ಇನ್ನೂ ಅರ್ಧ ಬರ್ಧ ಹಾಕಿದ್ದೀನಿ. ಅದಾದಮೇಲೆ ನಮ್ಮ ಅಕ್ಕ ಈ ಥರ ಡಾಬ್ನ ತಗೊಟ್ಲು ಚಿನ್ನಿಗೆ. ಸೊ ಇದು ಕಾಣಿಸುತ್ತೆ ಕಾಣಿಸುತ್ತೆ ಕಾಣಿಸುತ್ತೆ. ಈ ಥರ ಇದೆ ಡಾಬು, ಚೆನ್ನಾಗಿದೆ ಅಲ್ಲ. ಈಗ ಕಾಣಿಸ್ತಾ ಇದೆ ನಾನು, ಚೆನ್ನಾಗಿದೆ. ಇದು ಒಂದು ಡಾಬ್ನ ತಗೊಂಡ್ವಿ. ಅದಾದಮೇಲೆ ಇನ್ನೂ ಸರಗಳು ತಗೊಂಡಿದ್ದೀವಿ, ತೋರಿಸ್ತೀನಿ. ಆ ರೆಂಟಿಗೆ ಸರ ತರಕ್ಕೆ ಹೋಗಿದ್ವಲ್ಲ, ಅಲ್ಲಿ ಒಂದು ಸರ ಇಷ್ಟ ಆಗಿ ನಮ್ಮ ಅಕ್ಕ ತಗೊಂಡ್ಲು. ಸೊ ನೋಡೋಣ, ತೋರಿಸ್ತೀನಿ ಈಗ. ಚಂದು ಚಂದು ಹಿಂದು ಕುತ್ಕೋ ಕುತ್ಕೋ ಬೆಳ್ಳಿ ತಗೋ, ಎತ್ತಾಕು. ಎತ್ತಿಡೋದ್ರೊಳಗೆ ಬಾಕ್ಸ್ ಎಲ್ಲ ಹಾಳು ಮಾಡಿಬಿಟ್ರೆ ಅದೇ ಬಾಕ್ಸಲ್ಲಿ ಇಟ್ಕೊಂಡು ಹೋಗ್ಬೇಕು. ಇದೊಂದು ಗ್ಯಾರಂಟಿ, ಇದು ಒಂದು ವರ್ಷ ಅಂತ ಹೇಳಿದ್ದಾರೆ, 1 ಗ್ರಾಮ್ ಗೋಲ್ಡ್ ಥರ ಅಂತ ಅಂದರು. ಅದು ನಿಜನೂ ಸುಳ್ಳು ಗೊತ್ತಿಲ್ಲ, ಬಟ್ ತಗೊಬಂದ್ವಿ ಈ ಥರ ಲಾಂಗ್ ಹಾರ. ಬಟ್ ಈ ಪೆಂಡೆಂಟ್ ಏನಿದೆ ಇದು ಸ್ವಲ್ಪ ದೊಡ್ಡದಾಗುತ್ತೆ ಅಂತ ಅನಿಸುತ್ತೆ, ಬಟ್ ಲಾಂಗ್ ಹಾರ ಅಲ್ವಾ, ಓಕೆ. ಬಟ್ ನನಗೆ ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿ ಯೂನಿಕ್ ಆಗಿತ್ತು, ಸೊ ಅದು ಇಷ್ಟ ಆಗಿತ್ತು. ಬಟ್ ನಮ್ಮ ಅಕ್ಕಂಗೆ ಅದು ಲೈಕ್ ಆಗಲಿಲ್ಲ, ಹಾಗಾಗಿ ಈ ಥರ ತಗೊಬಂದ್ವಿ. ಹೀಗಿದೆ, ಚೆನ್ನಾಗಿದೆ ಒಂಥರ. ಸೊ ಎರಡು ಲೇಯರಲ್ಲಿ ಬರುತ್ತೆ. ಈ ಥರ ಒಂದು ಸರ ತಗೊಂಡ್ವಿ. ಆ್ಯಂಡ್ ಅದಕ್ಕೆ ಜುಮ್ಕಾನೂ ಇರುತ್ತೆ, ತೋರಿಸ್ತೀನಿ.
ಈ ಥರ ಜುಮ್ಕ ಬಂದಿದೆ. ಜುಮ್ಕ ಏನು ಅಷ್ಟು ಚೆನ್ನಾಗಿಲ್ಲ, ಬಟ್ ಓಕೆ ಓಕೆ, ಸರ ಚೆನ್ನಾಗಿದೆ. ಒಂದು ಲಾಂಗ್ ಹಾರ, ಒಂದು ಮಾಮೂಲಿ ಒಂದು ಸಣ್ಣದು ಚೋಕೋರ ಪಿಕೋರ ಹಾಕ್ಬಿಟ್ಟು ಇದೊಂದು ಹಾಕ್ಬಿಟ್ರೆ ಫುಲ್ಲು ಮಸ್ತಾಗಿ ಕಾಣಿಸುತ್ತೆ. ಅದಾದಮೇಲೆ ನನಗೆ ಒಂದು ಬಳೆ ಇಷ್ಟ ಆಯಿತು. ಸೊ ಅಲ್ಲೇ ಒಂದು ವರ್ಷ ಗ್ಯಾರಂಟಿ ಅಂತ ಅಂದರು. ಸೊ ಹಾಗಾಗಿ ತೊಗೊಬಂದೆ. ಇದು ಕೈಗೆ ಹಾಕಿದಾಗ ಸಕ್ಕತ್ತಾಗಿ ಕಾಣಿಸುತ್ತೆ, ಹಾಗಾಗಿ ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ ಇದು. ಸೊ ಈ ಥರ ಕಾಣಿಸುತ್ತೆ. ಆ್ಯಕ್ಚುಲಿ ಮೊಬೈಲಲ್ಲಿಗಿಂತ ಹಂಗೆ ನೋಡಿದ್ರೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಂದ್ಸಲಿ ಸುಮ್ಮನೆ ನೋಡೋಣ ಅಂತ ತೆಗ್ಸಿದ್ವು. ಅಲ್ಲಿ ಹೋದಾಗೆಲ್ಲ ಗೊತ್ತಲ್ಲ ಹೆಣ್ಮಕ್ಳಿಗೆ ಅಂತ, ಕಣ್ಣಿಗೆ ಬಿದ್ದಿದ್ದೆಲ್ಲ ನೋಡಬೇಕು, ಟ್ರಯಲ್ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ನಾನು ಹಾಗೆ ಇದನ್ನ ಹಾಕ್ಕೊಂಡು ನೋಡಿದೆ, ತುಂಬ ಚೆನ್ನಾಗಿ ಕಾಣಿಸ್ತು. ಸೊ ಹೀಗಿಲ್ಲ ಹೀಗೆ, ಹಾಗಾಗಿ ಇದೊಂದು ತೊಗೊಂಡೆ. ಇದು ಬಂದರೂ 350 ಈ ಬಳೆ ಬಂದು ಅಷ್ಟೇ, ಜಾಸ್ತಿ ಏನಿಲ್ಲ, ಇದು ಬರೀ 350. ಇದು ಲಾಕ್ ನೋಡಿ, ಇದು ಲಾಕ್ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಈ ಥರ ಬಳೆಗಳನ್ನೇ ಫಸ್ಟ್ ಟೈಮಲ್ಲಿ ತೊಗೊಂಡಿರೋದು. ಸೊ ಅದಾದಮೇಲೆ ಈ ಥರ ಚೆನ್ನಾಗಿದೆ ಇದು. ಬೆಳಿ ಕಿರ್ಚಬೇಡ. ಈ ಸರನೂ ಚೆನ್ನಾಗಿದೆ. ಅವಳಿಗೆ ಗ್ಯಾರಂಟಿ ಸರ ನೋಡ್ಕೊ ಬಂದಿದ್ದೀವಿ, ಅಂದರೆ ಗ್ಯಾರಂಟಿ ಅಲ್ಲ, ಸಾರಿ, ಇದು ಸೆಟ್ಟಲ್ಲಿ ರೆಂಟಿಗೆ ಅಂತ ಅಂದ್ಬಿಟ್ಟು ಶನಿವಾರ ನಾಳೆ ಹೋಗಿ ಇಸ್ಕೊ ಬರಬೇಕು. ಅವರು ಊರಿಗೆ ಹೋಗೋದು ಅಂತ ಅಂದಿದ್ದಕ್ಕೆ ರಿಕ್ವೆಸ್ಟ್ ಮಾಡಿದ್ವಿ. ಗೊತ್ತಿರೋರು, ನಾವು ಜ್ಯುವೆಲರಿ ಶಾಪೆಲ್ಲ ಇದೆ ತಗೋತಾ ಇರ್ತೀವಲ್ಲ, ಸೊ ಆ ಜ್ಯುವೆಲರಿ ಶಾಪ್ ಪರಿಚಯ ಇರೋರು. ಸೊ ಹಾಗಾಗಿ ಒಂದು 3 ದಿನ ಎಕ್ಸ್ಕ್ಯೂಸ್ ಕೊಟ್ಟಿದ್ದಾರೆ. ಯಾಕೆಂತಂದರೆ ಅವ್ರು ಏನು ನಾವು ಜ್ಯುವೆಲರಿ ತೊಗೋತೀವಿ ಅದು ಫುಲ್ಲು ಕಾಸ್ಟ್ನ ಕಟ್ಟಿಸ್ಕೊಂಡಿರ್ತಾರೆ. ನಾವು ರಿಟರ್ನ್ ತಂದು ಕೊಟ್ಟಾಗ ಮಾತ್ರ ಅವ್ರದ್ದು ಏನು ಬೆಲೆ ಇರುತ್ತೆ ಅದನ್ನ ಇಟ್ಕೊಂಡು ವಾಪಸ್ ಕೊಡೋದು. ಚಂದು, ನಾನು ಮಾತಾಡಬೇಕಾದ್ರೆ ಕೇಳಿಸಲ್ಲ Chandu, just shut up, okay. ಅದೇ ಫುಲ್ ಅಮೌಂಟ್ನ ಪೇ ಮಾಡಿಸ್ಕೊಂಡಿರ್ತಾರೆ. ನಾವು ತೊಗೊಂಡಿರೋದು 2,500 ರೂಪಾಯಿ ಸೆಟ್ಟು. ಅದು ಫುಲ್ ಅಮೌಂಟ್ನ ಕಟ್ಟಿ ಆನಂತರ ತೊಗೊಂಡೋಗ್ಬೇಕು. ಅದಾದಮೇಲೆ ರಿಟರ್ನ್ ತಂದು ಕೊಟ್ಟಾಗ ಸೊ ಅವ್ರು ಏನು ಹೇಳಿರ್ತಾರೆ ಕಾಸ್ಟು ರೆಂಟಿಗೆ ಅದನ್ನ ಇಟ್ಕೊಂಡು ಮಿಕ್ಕಿದ ಅಮೌಂಟ್ನ ವಾಪಸ್ ಕೊಡ್ತಾರೆ. ಇವತ್ತಿನ ದಿನ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಸೊ ಇವತ್ತು ಊರಿಗೆ ಹೋಗೋದಾ ಅಂತ ಅನ್ನೋ ಪ್ಲ್ಯಾನಿಂಗ್ ಇದೆ, ಬಟ್ ಇನ್ನೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ ಹೋಗ್ತೀವೋ ಏನೋ ಅಂತ ಅಂದ್ಬಿಟ್ಟು. ಸೊ ನೋಡೋಣ, ಹೋದರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಕ್ಲಿಪ್ಸ್ ಕೊಡಮ್ಮ, ಕೊಡಿಲ್ ಬಳೆ ಸಾಕು, ಎತ್ತಿಡ್ರಿ. ಸೊ ಅಷ್ಟೇ, ಇನ್ನೇನು ಇಲ್ಲ. ಹೋಗೋಣ, ಊರಿಗೆ ಹೋದರೆ ಅಲ್ಲೂ ಕೂಡ ವೀಡಿಯೋ ಮಾಡ್ಕೋತೀನಿ. ಇಷ್ಟ ಆದರೆ please like, share and comment. So ಇನ್ನೂ ಫ್ರೆಶ್ ಅಪ್ ಕೂಡ ಆಗಿಲ್ಲ, ಎಲ್ಲ ಕೆಲಸ ಆಯಿತು ಅಷ್ಟೇ, ಎಲ್ಲ ಒರೆಸ್ಕೊಟ್ಟೆ, ಅಮ್ಮ ದೀಪ ಹಚ್ಬಿಟ್ಟು ಹೋದರು. ಈಗ ನಾವು ಫ್ರೆಶ್ ಅಪ್ ಆಗಿ ಇವ್ರಿಗೂ ಕೂಡ ಮುಖ ತೊಳಸಿ ಹಲ್ಲುಜ್ಜಿ ಅದಾದಮೇಲೆ ನಾಷ್ಟ ಹಾಕೊಂಡು ತಿನ್ನೋದು. ನನ್ನ ಹಸ್ಬೆಂಡ್ ಕೂಡ ಬಂದಿದ್ದಾರೆ, ಅವರು ಈಗೆಲ್ಲ ಹೊರಗಡೆ ಹೋದ್ರು, ಅವಾಗಲೇ ಹೋದ್ರು. ಇನ್ನು ಕೊಡು, ನಾನು ಈಸ್ಕೊತೀನಿ. ಸೊ ಈಗ ಏನು ಮಾಡ್ತೀನಿ ಅಂತಂದರೆ ಫಸ್ಟ್ ಎಲ್ಲನೂ ಎತ್ತಿಟ್ಕೊಬಿಡ್ಬೇಕು. ಅಮ್ಮ ಹೋಗೋದಂತೂ ಗ್ಯಾರಂಟಿ ಅಂತ ಗೊತ್ತು ತಾನೇ, ಎಲ್ಲನೂ ಎತ್ತಿಟ್ಕೊಳ್ಳೋಣ, ಬಟ್ಟೆಗಳನ್ನ ಎತ್ತಿಟ್ಕೊಳ್ಳೋಣ ಅಂತ ಅನ್ಲೇ ಇಲ್ಲ ಅಂತ ಬೈತಾ ಇದ್ರು. ಸೊ ಹಾಗಾಗಿ ಈಗ ಎಲ್ಲನೂ ಸೆಟ್ ಮಾಡ್ಕೋಬೇಕು. ಅದು ಬೇರೆ ಕುಚ್ಚು ಬೇರೆ ಹಾಕಬೇಕು. ನಾನು ಕುಚ್ಚನ್ನ ಬ್ಯಾಲೆನ್ಸ್ ಬೇರೆ ಇಟ್ಕೊಬಿಟ್ಟಿದ್ದೀನಿ. ನೋಡೋಣ, ಅದನ್ನ ಹಾಕೊಂಡು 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 ಬೇಗ ಬೇಗ ಕೆಲಸನ ಮುಗಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತಿನ ದಿನ ಇಷ್ಟ ಆದರೆ please like, share and comment. So subscribers ಅಂತೂ ಫುಲ್ಲು ಲೋ ಇದೆ, ಬಟ್ ಚಿಂತೆ ಮಾಡಲ್ಲ, ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಕೈಲಾದಷ್ಟು ಮಾಡ್ತೀನಿ. ನನಗೆ ಯಾವಾಗ ಬೋರ್ ಆಗುತ್ತೋ ಅವಾಗ ಬರ್ತೀನಿ ಅಷ್ಟೇ, ಏನೇನು ಮಾಡೋದಕ್ಕಾಗಲ್ಲ. ಸೊ ನನಗೆ ಏನೋ ಒಂದು ಇಂಟ್ರೆಸ್ಟ್, ಒಂದು ಮನೇಲಿ ಕುತ್ಕೊಳ್ಳೋದ್ಕಿಂತ ಇದರಿಂದ ಏನಾದ್ರು ಆಗುತ್ತೇನೋ ಅನ್ನೋ ಒಂದು ಆಸೆ, ನಂಬಿಕೆ ಇತ್ತು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಬಟ್ ನೋಡೋಣ. ಕೊಡು ಮಗನೇ, ಕ್ಲಿಪ್ಸ್ ಕೊಡವ, ಇದ್ರೊಳಗೆ ಬೇಗ ಬೇಗ ಎತ್ತಿಡ್ಬೇಕು. ರೊಟ್ಟಿ ಹಾಕೊಡ್ತೀನಿ ಬಾಯ್ಲಿ. ನನ್ನ ಬೆಳ್ಳಿ ಏನಾದ್ರು ಇಟ್ಕೊಂಡ್ರೆ ಕೊಡೋದೇ ಇಲ್ಲ. ಗುಡ್ ಬಾಯ್, ಕೊಡು ಮಗನೇ. ಗುಡ್ ಬಾಯ್. ರೊಟ್ಟಿ ಹಾಕ್ತೀನಿ, ತಿಂತೀಯಾ? ರೊಟ್ಟಿ ತಿಂತೀಯಪ್ಪ? ಓಕೆ. ಎತ್ತಿಟ್ಬಿಡೋದ ಇದನ್ನ? ಎಲ್ಲಿಡೋದು? ಮೇಲಿಡೋದ? ಬ್ಯಾಗ್ ಕೊಡೋದು, ಬ್ಯಾಗ್ ಒಳಗೆ ಹಾಕೋದು. ಈ ಬಳೆ ಅಂತೂ ಸಖತ್ ಲೈಕ್ ಆಯಿತು. ಇನ್ನೇನಿಲ್ಲ, ಬ್ಲೌಸ್ ಬಿಡಿಸ್ಕೋಬೇಕು ಮೇಯ್ನು ಇವತ್ತು. ಆ್ಯಕ್ಚುಲಿ ಆಗಿದೆ ಅಂತ ಅನ್ಕೋತೀನಿ. ನೆನ್ನೆನೇ ಫೋನ್ ಮಾಡ್ತೀನಿ ಅಂತ ಅಂದರು, ಬಟ್ ಮಾಡಿಲ್ಲ. ಬಟ್ ಎಲ್ಲ ಸ್ಟಿಚ್ ಮಾಡ್ತಾ ಇರೋದು ನಾನೇ ಕಣ್ಣಾರೆ ನೋಡಿದ್ದೀನಿ, ಆಗಿರುತ್ತೆ ಅಂತ ಅನ್ಕೋತೀನಿ. ಹೋಗಿ ಇಸ್ಕೊಬರ್ಬೇಕು ಇವತ್ತು, ಬಿಡಿಸ್ಕೊಂಬರ್ಬೇಕು. Chandu, back side please, please back, go back, back. ಯಾಕೆ ಮಗನೇ? ಬಿಡಿಸ್ಕೊಬಂದ್ಮೇಲೆ ನಂತರ ನೋಡೋಣ ಬ್ಲೌಸ್ ಹೇಗೆ ಹೊಲ್ದಿದ್ದಾರೆ ಅಂತ ತೋರಿಸ್ತೀನಿ. ಎಂಬ್ರಾಯ್ಡಿಂಗ್ ಎಲ್ಲ ಸೊ ನಾನು ವೀಡಿಯೋದಲ್ಲಿ ಹಾಕಿದ್ನೆಲ್ಲ, ಹೊಲ್ಸೊಪ್ಪ ಹಾಕ್ಕೋಬೇಕಾದ್ರೆ ಅದೇ ಥರ ಇದೆ. ಸ್ವಲ್ಪ ಬೇರೆ ಬೇರೆ ಥರ ಒಂಚೂರು ಕೊಟ್ಟಿದ್ದಾರೆ ಅಷ್ಟೇ. 1000 ರುಪೀಸ್ಗೆ ಸ್ಟಿಚ್ ಅಂದರೆ ಎಂಬ್ರಾಯ್ಡಿಂಗ್ ಮಾಡಿ ಸಾಕು ಅಂತ ಅಂದಿದೆ. ಸೊ ಹಾಗಾಗಿ ಸಿಂಪಲ್ಲಾಗಿ ಕೊಟ್ಟಿದ್ದಾರೆ. ಸೊ ಈಗೆಲ್ಲ ಎತ್ತಿಟ್ಬಿಡ್ತೀನಿ, ಆನಂತರ ಸಿಗ್ತೀನಿ. ಇವತ್ತಿನ ನಾಷ್ಟ ಒಂದು ಸ್ವಲ್ಪ ತುಪ್ಪ ಹಾಕೊಂಡಿದ್ದೀನಿ. ನಮ್ಮ ಬೆಳ್ಳಿ ತಿಂತಾ ಇದ್ದಾನೆ ಆಲ್ರೆಡಿ ತುಪ್ಪ.
ನಾಷ್ಟ ಆಗ್ತಿದ್ದಂಗೆ ಫಸ್ಟು ಕುಚ್ಚನ್ನ ಹಾಕೋಬಿಟ್ಟೆ, ಯಾಕೆ ಅಂತಂದರೆ ಅದನ್ನ ಬ್ಯಾಲೆನ್ಸ್ ಇಟ್ಕೊಂಡ್ರೆ ಇನ್ಯಾವ ಕೆಲಸನೂ ಆಗಲ್ಲ ಅಂತ. ಸೊ ಕುಚ್ಚಾಗ್ತಿದ್ದಂಗೆ ಎಲ್ಲ ಲಗೇಜ್ ಪ್ಯಾಕ್ ಆಯಿತು. ಬಟ್ ಅವತ್ತು ಊರಿಗೆ ಹೋಗೋಕ್ಕಾಗಲಿಲ್ಲ, ನೆಕ್ಸ್ಟ್ ಡೇ ಊರಿಗೆ ಹೋಗಿದ್ವಿ. ಸೊ ನಾನು ಸಂಜೆ ಆಗ್ತಿದ್ದಂಗೆ ನನ್ನ ಹಸ್ಬೆಂಡ್ಗೆ ಬಟ್ಟೆಗಳು ತರಬೇಕಿತ್ತು, ಹೋಗಿ ಬಟ್ಟೆ ತೊಗೊಬಂದು ಈ ದಿನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತೀನಿ. Take care, love you all, bye.